ತಾಲೂಕಿನ ಕೆದಂಬಾಡಿ ಗ್ರಾಮದಲ್ಲಿ ಐದು ಯುವಕರನ್ನ ಕಾಂಗ್ರೆಸ್ಗೆ ಸೇರ್ಪಡೆ ಮಾಡಿಕೊಂಡು ಶಾಸಕ ಅಶೋಕ್ ರೈ ಅವರು ಬಿಜೆಪಿ ಕಾರ್ಯಕರ್ತರು ಕಾಂಗ್ರೆಸ್ ಸೇರಿದ್ದಾರೆ ಎಂದು ಬಿಂಬಿಸಿಕೊಂಡಿದ್ದಾರೆ. ಆದರೆ ಕಾಂಗ್ರೆಸ್ ಸೇರಿಕೊಂಡ ಈ ಐವರಲ್ಲಿ ಯಾರೂ ಕೂಡ ಬಿಜೆಪಿ ಕಾರ್ಯಕರ್ತರಿಲ್ಲ, ಒಬ್ರು ಕೂಡ ಬಿಜೆಪಿಯ ಪ್ರಾಥಮಿಕ ಸದಸ್ಯತ್ವ ಪಡೆದುಕೊಂಡಿಲ್ಲ ಎಂದು ಬಿಜೆಪಿ ಗ್ರಾಮಾಂತರ ಮಂಡಲದ ಕಾರ್ಯದರ್ಶಿ ಕೆದಂಬಾಡಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ರತನ್ ರೈ ಕುಂಬ್ರ ಹೇಳಿದ್ರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಸೇರ್ಪಡೆಗೊಂಡವರೆಂದು ತೋರಿಸಿಕೊಂಡವರಲ್ಲಿ ಚಿರಂಜಿತ್ ಎಂಬುವರು ಕಳೆದ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ನನ್ನ ವಿರುದ್ಧ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಪರಾಜಯಗೊಂಡವರು. ಇನ್ನೊಬ್ಬರು ರಂಜಿತ್ ಎಂಬವರು ಚಿರಂಜಿತ್ ಅವರ ಸಹೋದರನಾಗಿದ್ದು, ಇವರಿಬ್ಬರು ಬೋಲೋಡಿಯ ಹಿರಿಯ ಕಾಂಗ್ರೆಸ್ ಮುಖಂಡರ ಜೊತೆ ಅನೇಕ ವರ್ಷಗಳಿಂದ ಕಾಂಗ್ರೆಸ್ ಪರ ಕೆಲಸವನ್ನ ಮಾಡ್ತಿದ್ದವರು. ಇವರನ್ನ ಬಿಜೆಪಿಯಿಂದ ಕಾಂಗ್ರೆಸ್ಗೆ ಸೇರ್ಪಡೆ ಎಂದು ಯಾವ ಆಧಾರದಲ್ಲಿ ಶಾಸಕರು ಮತ್ತು ಕಾಂಗ್ರೆಸ್ ನಾಯಕರು ತೋರಿಸಿಕೊಂಡಿದ್ದಾರೆ. ಸಂದೀಪ್ ಮತ್ತು ಶರತ್ ಎಂಬವರು ಕೂಡ ಬಿಜೆಪಿಯ ಕಾರ್ಯಕರ್ತರಲ್ಲ. ಯಾವ ಚುನಾವಣೆಯಲ್ಲೂ ಅವರು ಬಿಜೆಪಿ ಪರ ಕೆಲಸ ಮಾಡಿಲ್ಲ. ರಾಕೇಶ್ ರೈ ಎಂಬವರು ಮಾತ್ರ ಹಿಂದಿನ ಬಾರಿ ಬಿಜೆಪಿ ಪ್ರಾಥಮಿಕ ಸದಸ್ಯತ್ವವನ್ನ ಪಡೆದುಕೊಂಡಿದ್ರು. ಈ ಬಾರಿ ಸದಸ್ಯತ್ವ ಮರುನೋಂದಾವಣಿ ನಡೆಯುವಾಗ ಅವರು ಪಕ್ಷದ ಸದಸ್ಯತ್ವವನ್ನ ಪಡೆದುಕೊಂಡಿಲ್ಲ. ಹೀಗಾಗಿ ಎಲ್ಲ ಐವರಲ್ಲಿ ಒಬ್ರು ಕೂಡ ಬಿಜೆಪಿ ಸದಸ್ಯರಿಲ್ಲ. ಹಾಗಿದ್ದು ಕಾಂಗ್ರೆಸ್ ಕಾರ್ಯಕರ್ತರನ್ನೇ ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸಿಕೊಳ್ಳುವ ದುರ್ದೆಸೆ ಶಾಸಕರಿಗೆ ಯಾಕೆ ಬಂತು ಗೊತ್ತಿಲ್ಲ ಎಂದು ಹೇಳಿದ್ರು. ಹಾಲಿ ಶಾಸಕರ ಅಭಿವೃದ್ಧಿ ಕಾರ್ಯ ನೋಡಿ ಕಾಂಗ್ರೆಸ್ಗೆ ಸೇರಿದ್ದಾರೆ ಎಂದು ಬಿಂಬಿಸಲಾಗಿದೆ. ಹಾಗಾದ್ರೆ ಅಶೋಕ್ ರೈ ಶಾಸಕರಾದ ಮೇಲೆ ಕೆದಂಬಾಡಿ ಗ್ರಾಮಕ್ಕೆ ಎಷ್ಟು ಅನುದಾನ ತಂದಿದ್ದಾರೆ ತೋರಿಸ್ಲಿ. ಸಂಜೀವ ಮಠಂದೂರು ಶಾಸಕರಾಗಿದ್ದಾಗ ಕೆದಂಬಾಡಿ ಗ್ರಾಮಕ್ಕೆ ಹದಿನಾರು ಕೋಟಿ ಅನುದಾನವನ್ನ ತಂದಿದ್ದಾರೆ. ಪೈಸೆ ಪೈಸೆ ಲೆಕ್ಕವನ್ನ ನಾವು ಕೊಡಲು ಸಿದ್ಧರಿದ್ದೇವೆ. ಶಾಸಕರು ವ್ಯರ್ಥ ಭಾಷಣ ಮಾಡುವುದನ್ನ ಬಿಟ್ಟು ಅಭಿವೃದ್ಧಿ ಕಾರ್ಯ ಮಾಡ್ಲಿ, ನಾವು ಅವರಿಂದ ಅದನ್ನೇ ನಿರೀಕ್ಷಿಸುತ್ತಿದ್ದೇವೆ ಹೊರತು ಸುಳ್ಳು ಮಾತುಗಳನ್ನಲ್ಲ ಎಂದ್ರು. ಪುತ್ತೂರಿಗೆ ಒಂದು ಗೋಣಿ ಸಿಮೆಂಟ್ ಕೂಡ ಬಂದಿಲ್ಲ ಎಂದು ಹೇಳಿದ್ದಾರೆನ್ನಲಾದ ಮಾಜಿ ಶಾಸಕರಿಗೆ ಉತ್ತರಿಸಿದ ಶಾಸಕ ಅಶೋಕ್ ರೈ ಅವರು ಪುತ್ತೂರಿಗೆ ಒಂದು ಕೋಟಿ ಸಿಮೆಂಟ್ ಗೋಣಿ ಬರಲಿದೆ ಎಂದಿದ್ದಾರೆ. ಕೇವಲ ಗೋಣಿ ಬರುವುದು ಬೇಡ, ಬಂದ್ರೆ ಸಿಮೆಂಟ್ ಅಷ್ಟು ಗೋಣಿಯಲ್ಲಿ ಬಂದು ಅಭಿವೃದ್ಧಿಯಾಗ್ಲಿ. ಶಾಸಕರ ಒಂದು ಕೋಟಿ ಗೋಣಿಯಲ್ಲಿ ಕೆದಂಬಾಡಿ ಗ್ರಾಮದ ದರ್ಬೆ ಆಲಡ್ಕ ರಸ್ತೆ ಅಭಿವೃದ್ಧಿಯಾಗ್ಲಿ. ಹಾರೆ ಪಿಕ್ಕಾಸಿನ ಗುದ್ದಲಿ ಪೂಜೆ ಮಾತ್ರ ಮಾಡಿದ್ರೆ ಸಾಲದು ಎಂದು ಹೇಳಿದಂತಹ ರತನ್ ರೈ, ಶಾಸಕರು ಇಡೀ ಪುತ್ತೂರಿಗೆ ಸೇರಿದವರು, ಅವರಿಂದ ನಾವು ಅಭಿವೃದ್ಧಿ ನಿರೀಕ್ಷಿಸ್ತೇವೆ, ಸುಳ್ಳು ಭಾಷಣವನ್ನಲ್ಲ ಎಂದ್ರು. ಪತ್ರಿಕಾಗೋಷ್ಠಿಯಲ್ಲಿ ಕೆದಂಬಾಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸುಜಾತಾ ಮುಳಿಗದ್ದೆ, ಸದಸ್ಯರಾದ ಕೃಷ್ಣಕುಮಾರ್ ಇದಪ್ಪೆ, ಶಕ್ತಿ ಕೇಂದ್ರದ ಪ್ರಮುಖ ಶರತ್ ಗುತ್ತು, ಪಕ್ಷದ ಪ್ರಮುಖರಾದ ಪದ್ಮನಾಭಗೌಡ ಮುಂಡಾಲ ಉಪಸ್ಥಿತರಿದ್ದರು.
ಭಾರತೀಯ ಜನತಾ ಪಾರ್ಟಿಯ ಪ್ರಾಥಮಿಕ ಸದಸ್ಯತ್ವವನ್ನು ಪಡ್ಕೊಂಡಂತಹ ಕಾರ್ಯಕರ್ತರು ಅಲ್ಲ. ಇದಲ್ಲದೆ ಶಾಸಕರು ಹೇಳಿರುವಂತೆ ಅಭಿವೃದ್ಧಿಯನ್ನು ಮೆಚ್ಚಿ ಬಂದಿದ್ದಾರೆ ಅನ್ನುವಂಥದ್ದು ಖಂಡಿತವಾಗ್ಲೂ ಈ ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದರೂ ಕೂಡ ಯಾವುದೋ ಬೇರೆ ಕಾರಣಕ್ಕೋಸ್ಕರ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ್ದಾರೆ ಅಥವಾ ಪ್ರಚಾರದ ಮೊಂಡು ಪ್ರಚಾರದ ಉದ್ದೇಶಕ್ಕೋಸ್ಕರ ತಾಲೂಕಿನ ಪ್ರಮುಖರು ಸೇರಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ್ದಾರೆ ಅನ್ನುವಂಥದ್ದು, ಪುನಃ ಸೇರಿಸಿದ್ದಾರೆ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ. ಯಾಕಂತ ಹೇಳಿದರೆ ಅಭಿವೃದ್ಧಿಯನ್ನು ಮೆಚ್ಚಿ ಖಂಡಿತವಾಗ್ಲೂ ಕೆದಂಬಾಡಿ ಗ್ರಾಮ ಗ್ರಾಮದ ಕಾರ್ಯಕರ್ತರು ಬರಲಿಕ್ಕೆ ಸಾಧ್ಯವೇ ಇಲ್ಲ. ಕೆದಂಬಾಡಿ ಗ್ರಾಮ ಪಂಚಾಯತ್ನಲ್ಲಿ ಈ ಹಿಂದಿನ ಶಾಸಕರಿರುವಂತಹ ಸಂದರ್ಭದಲ್ಲಿ ಸುಮಾರು ಹದಿನಾರು ಕೋಟಿಯಷ್ಟು ಅನುದಾನದ ಕಾಮಗಾರಿಗಳಾಗಿದೆ. ಯಾರೆಲ್ಲ ಸದಸ್ಯರು ಸೇರಿದ್ದಾರೆ ಅವರೆಲ್ಲ ಗೇಟಿನವರೆಗೆ ಕಾಂಕ್ರೀಟ್ ರಸ್ತೆ ಆಗುವಂಥದ್ದು ಇನ್ನು ಈಗಿರುವ ಶಾಸಕರಿಗೆ ಯಾವುದೇ ಕೆಲಸ ಇಲ್ಲ, ಆ ಕಾರ್ಯಕರ್ತರಿಗೆ ಮಾಡುವಂಥ ಕೆಲಸ ಯಾವುದಿಲ್ಲ. ಅವರ ಗೇಟಿನವರೆಗೆ ಕೂಡ ಕಾಂಕ್ರೀಟ್ ಕಾಂಕ್ರೀಟ್ ರಸ್ತೆಯನ್ನು ಮಾಡುವಂಥ ಕೆಲಸವನ್ನು ಹಿಂದಿನ ಶಾಸಕರು ಮಾಡಿದ್ದಾರೆ. ಅದಲ್ಲದೆ ಅಭಿವೃದ್ಧಿಯನ್ನು ಮೆಚ್ಚಲಿಕ್ಕೆ ಕೆದಂಬಾಡಿಯಲ್ಲಿ ಈಗಾಗಲೇ ಈ ಹಿಂದೆ ಉದ್ಯೋಗ ಈ ಎಂತ ಯುವ ಕಾರ್ಯಕರ್ತರು ಬರ್ತಾ ಇದ್ದಾರೆ ಅನ್ನುವಂಥದ್ದು. ಯುವ ಕಾರ್ಯಕರ್ತರಿಗೋಸ್ಕರವೇ ಹಿಂದಿನ ಶಾಸಕರು, ಹಿಂದಿನ ಸರ್ಕಾರ ಕೆದಂಬಾಡಿಯಲ್ಲಿ ಎಂ ಆರ್ ಎಫ್ ಘಟಕ ಅನ್ನುವಂಥದ್ದನ್ನು ಪ್ರಾರಂಭ ಮಾಡಿದ್ದಾರೆ. ಈ ಎಂ ಆರ್ ಎಫ್ ಘಟಕದಲ್ಲಿ ಕೂಡ ಪಕ್ಷಾತೀತವಾಗಿ ಇವರ ಈ ಬೂತಿನ ಕಾಂಗ್ರೆಸ್ನ ಬೂತ್ನ ಅಧ್ಯಕ್ಷರ ಪತ್ನಿ ಕೂಡ ಇದೇ ಎಂ ಆರ್ ಎಫ್ ಘಟಕದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದಲ್ಲದೆ ಕೆದಂಬಾಡಿ ಗ್ರಾಮದ ಸುಮಾರು ಇಪ್ಪತ್ತ ಮೂರು ಮಂದಿ ಸದಸ್ಯರಿಗೆ, ಜನರಿಗೆ ನಮ್ಮ ಕೆದಂಬಾಡಿ ಗ್ರಾಮ ಪಂಚಾಯತ್ ಸಂಬಂಧಪಟ್ಟ ಕೆಲಸ ಕೆಲಸ ಆಗುವಂಥ ಕೆಲಸ ಕೂಡ ಆಗಿದೆ. ಆ ಕಾರಣಕ್ಕೋಸ್ಕರ ಖಂಡಿತವಾಗ್ಲೂ ಅಭಿವೃದ್ಧಿಯನ್ನು ಮೆಚ್ಚಿ ಬಂದವರಲ್ಲ, ಇನ್ಯಾವುದೋ ಕಾರಣಕ್ಕೋಸ್ಕರ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರನ್ನು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಇನ್ನೊಂದು ವಿಚಾರವನ್ನು ಅವರು ತಿಳಿಸಿರುವಂತೆ ಬೇಕಾದಷ್ಟು ಗೋಣಿ ಚೀಲಗಳು ಅವರ ಹತ್ರ ಇದೆ ಅನ್ನುವಂಥದ್ದನ್ನು ಅವರು ಹೇಳಿದರು. ಇನ್ನು ಕೆಲವು ದಿನಗಳ ನಂತರ ನಾವು ಹತ್ತು ಕೋಟಿ ಗೋಣಿ ಚೀಲಗಳು ನಮ್ಮಲ್ಲಿ ಇವೆ ಅನ್ನುವಂಥದ್ದು ಹನ್ನೆರಡು ತಾರೀಕಿಗೆ ಬರ್ತದೆ ಅಂತ. ಹನ್ನೆರಡು ನಮಗೆ ಖಂಡಿತವಾಗ್ಲೂ ಕಾಂಗ್ರೆಸ್ ಕಾರ್ಯಕರ್ತರಿಂದ ಹಿಡಿದು ಸಾಮಾನ್ಯ ಪ್ರಜೆಗೂ ಕೂಡ ಗೊತ್ತಿದೆ, ನಾವು ಇವರಿಂದ ಖಾಲಿ ಗೋಣಿ ಚೀಲವನ್ನು ಮಾತ್ರ ಎಕ್ಸ್ಪೆಕ್ಟೇಷನ್ ಮಾಡಲಿಕ್ಕೆ ಸಾಧ್ಯ. ಇವರಿಂದ ಖಂಡಿತವಾಗ್ಲೂ ಆ ಗೋಣಿ ಚೀಲದಲ್ಲಿ ನಾವು ಶಾಸಕರಿಗೆ ಕೇಳುವಂಥದ್ದು, ಗೋಣಿ ಚೀಲ ನಿಮ್ಮಲ್ಲಿ ಇದೆ, ನೀವು ಪ್ರತಿ ಸಂದರ್ಭದಲ್ಲಿ ಹೇಳುವಂಥ ಭಾಷಣವನ್ನು ಕೇಳ್ತಾ ಇದ್ದೇವೆ, ನಿಮ್ಮ ಪತ್ರಿಕಾ ಮಾಧ್ಯಮವನ್ನು ನಾವು ನೋಡ್ತಾ ಇದ್ದೇವೆ, ನಿಮ್ಮ ಆ ಗೋಣಿ ಚೀಲಕ್ಕೆ ಸಿಮೆಂಟ್ ಯಾವಾಗ ತುಂಬಿಸ್ತೀರಿ ಅನ್ನುವಂಥದ್ದೇ ನಮ್ಮ ಪ್ರಶ್ನೆ. ನೀವು ಖಂಡಿತವಾಗ್ಲೂ ನಿಮ್ಮ ಖಾಲಿ ಗೋಣಿಗಳಿಗೆ ನಿಮ್ಮ ಹತ್ರ ಅಭಿವೃದ್ಧಿ ಆಲೋಚನೆಗಳು ಇದ್ದರೆ ಹಿಂದಿನ ಶಾಸಕರು ಮಾಡಿರುವಂಥ ರೀತಿ ಅಭಿವೃದ್ಧಿ ಕಾರ್ಯಗಳು ನಿಮ್ಮಿಂದ ಕೂಡ ಆಗಬೇಕು. ನೀವು ಶಾಸಕರಾಗಿರುವಂಥದ್ದು ಕಾಂಗ್ರೆಸ್ ಪಕ್ಷಕ್ಕಲ್ಲ, ಇಡೀ ಪುತ್ತೂರು ತಾಲೂಕಿಗೆ. ನಿಮ್ಮಿಂದ ಐದು ವರ್ಷದಲ್ಲಿ ನೀವು ಶಾಸಕರಿರೋದು ನಿಮ್ಮಿಂದಲೇ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ. ಇನ್ನೊಬ್ಬ ಶಾಸಕ ಪುತ್ತೂರಿಗೆ ಇಲ್ಲ, ಈಗ ನೀವೇ ಇರುವಂಥದ್ದು. ನಿಮ್ಮ ಆ ಖಾಲಿ ಗೋಣಿಗೆ ಯಾವಾಗ ನೀವು ಸಿಮೆಂಟನ್ನು ತುಂಬಿಸ್ತೀರಿ? ಸಿಮೆಂಟನ್ನು ತುಂಬಿಸಿ ನಮ್ಮ ಕಳೆದ ಶಾಸಕರ ಅವಧಿಯಲ್ಲಿ ಸು ಕೆದಂಬಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಎರಡು ಕೋಟಿಯಷ್ಟು ವೆಚ್ಚದಲ್ಲಿ ಪುತ್ತೂರು ಪುತ್ತೂರು ಸುಳ್ಯ ಮತ್ತು ಕಡಬ ತಾಲೂಕಿಗೆ ಸಂಬಂಧಪಟ್ಟಂತೆ ಎಂ ಆರ್ ಎಫ್ ಘಟಕ ಸುಮಾರು ಗೋಣಿಚೀಲವನ್ನು ಗೋಣಿಚೀಲದ ಸಿಮೆಂಟನ್ನು ಉಪಯೋಗಿಸಿಕೊಂಡು ಆಗಿದೆ. ಹದಿನಾರು ಕೋಟಿಯಷ್ಟು ರೋಡಿನ ವ್ಯವಸ್ಥೆ ಆಗಿದೆ. ಪ್ರತಿ ಗ್ರಾಮಕ್ಕೂ ಕೂಡ ಕಾಂಗ್ರೆಸ್ ಕಾರ್ಯಕರ್ತರು, ಹಿರಿಯ ಕಾರ್ಯಕರ್ತರು ನೋಡಿದ್ರೆ ಗ್ರಾಮದ ಅಭಿವೃದ್ಧಿ ಕೆದಂಬಾಡಿಯಲ್ಲಿ ಎಷ್ಟಾಗಿದೆ ಅಂತ ಪತ್ರಿಕಾ ಮಾಧ್ಯಮದವರಿಗೂ ಹಿಂದಿನ ಅವಧಿಯಲ್ಲಿ ಗೊತ್ತಿದೆ. ಅದಲ್ಲದೆ ಗ್ರಾಮದ ಮೂಲ ಮೂಲೆಯಲ್ಲಿ ಕಾಂಕ್ರೀಟ್ ರಸ್ತೆ ಇರ್ಬೋದು. ಇದೇ ಬೋಲೋಡಿ ಈ ವಾರ್ಡಿನಲ್ಲಿ ಈಗ ಯಾರು ಅಭಿವೃದ್ಧಿಯನ್ನು ಮೆಚ್ಚಿ ಬಂದಿದ್ದಾರೆ ಖಂಡಿತವಾಗ್ಲೂ ಅಲ್ಲ. ಯಾಕಂತ ಹೇಳಿದ್ರೆ ಖಂಡಿತ ಸುಮಾರು ಸುಮಾರು ನಲವತ್ತು ವರ್ಷಗಳಿಂದ ಬಾಕಿಯಾಗಿದೆ. ಇದೇ ವಾರ್ಡಿನಲ್ಲಿ ಯಾರೆಲ್ಲ ಸೇರ್ಪಡೆಯಾಗಿದ್ದಾರೆ ಅವರು ಒಂದು ಶಾಲೆಗೆ, ನಮ್ಮ ಗ್ರಾಮದ ಶಾಲೆಗೆ ಬರಬೇಕಾದ್ರೆ ಈ ಹಿಂದೆ ಹನ್ನೆರಡು ಕಿಲೋಮೀಟರ್ ಸುತ್ತುವರೆದು ಬರಬೇಕಿತ್ತು. ಇದೇ ಈಗ ಅದೇ ಕಾರ್ಯಕರ್ತರು ಈ ಒಂದು ಶಾಲೆಗೆ ಬರಬೇಕು ಕೇವಲ ಮೂರು ಕಿಲೋಮೀಟರ್ ದೂರದಲ್ಲಿ ಬರುವಂತೆ ನಮ್ಮ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ, ಆಗಿನ ರಾಜ್ಯ ಸರ್ಕಾರ ಸೇರಿಕೊಂಡು ಸುಮಾರು ಒಂದೂವರೆ ಕೋಟಿ ರೂಪಾಯಿ ಅನುದಾನದಲ್ಲಿ ಸಂಪರ್ಕ ರಸ್ತೆ ಮಾಡಿ ಬೋಲೋಡಿ ಮತ್ತು ಸನ್ಯಾಸಿಗುಡ್ಡೆಯನ್ನು ಸಂಪರ್ಕ ಮಾಡುವಂಥ ಕೆಲಸ ಕಾರ್ಯಗಳು ಕೂಡ ನಮ್ಮಲ್ಲಿ ಆಗಿದೆ. ಆ ಕಾರಣಕ್ಕೋಸ್ಕರ ನಿಮ್ಮ ಮೊಂಡು ಏನು ಕಾಂಗ್ರೆಸ್ ಕಾರ್ಯ ಬಿ ಜೆ ಪಿ ಕಾರ್ಯಕರ್ತರನ್ನು ನೀವು ಕಾಂಗ್ರೆಸ್ ಕಾರ್ಯಕರ್ತರ ಕಿವಿಗೆ ಹೂವಿಟ್ಟಾಗೆ ಅಥವಾ ಒಟ್ಟು ನಿಮಗೆ ಪ್ರಚಾರ ಬೇಕು, ಬಿ ಜೆ ಪಿ ಕಾರ್ಯಕರ್ತರು ಬರ್ತಾ ನಿಮಗೆ ಪ್ರಯತ್ನ ಮಾಡ್ತಾ ಇದ್ರಿ ಬರ್ತಾ ಇಲ್ವಾ ಎಂತ ಯಾವುದಂತ ನಮಗೆ ಅರ್ಥ ಆಗ್ತಾ ಇಲ್ಲ. ಆದರೆ ಕಾಂಗ್ರೆಸ್ ಕಾರ್ಯಕರ್ತರನ್ನೇ ಸೇರಿಸಿ ಸೇರಿಸುವಂಥ ಪರಿಸ್ಥಿತಿ ನಿಮಗೆ ಬಂದಿದೆ. ಆದರೆ ಯಾವುದೋ ಒಂದು ಕಾರಣಕ್ಕೋಸ್ಕರ ಆಕ್ಟಿವ್ ಇಲ್ಲದವರು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿರ್ಬೋದು, ಬಿ ಜೆ ಪಿಯನ್ನು ಗುರುತಿಸಿದವರು ಕೂಡ ಆಗಿರ್ಬೋದು. ನಿಮ್ಮ ಹತ್ರ ನಮ್ಮೊಂದು ವಿನಂತಿ, ಶಾಸಕರಿಂದ ಅಥವಾ ಈಗಿರು ಇಷ್ಟು ಈಗ ಈವರೆಗೆ ಇರುವಂತಹ ಕಾಂಗ್ರೆಸ್ ಕಾರ್ಯಕರ್ತರಿಂದ ಖಂಡಿತವಾಗಲೂ ಕೆದಂಬಾಡಿಯಲ್ಲಿ ಎರಡು ವರ್ಷದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಿಕ್ಕೆ ಆಗಲಿಲ್ಲ. ತುಂಬ ಬ್ಯಾನರ್ಗಳನ್ನು ನೋಡಿದ್ದೇವೆ ಬಿಟ್ಟರೆ ಅಲ್ಲಿಗೆ ಸಿಮೆಂಟು ಬರಲಿಲ್ಲ, ಸಿಮೆಂಟ್ ಇದ್ದು ಗೋಣಿ ಕೂಡ ಬರಲಿಲ್ಲ ಇಷ್ಟುವರೆಗೆ. ಕೇವಲ ಪಿಕ್ಕಾಸು ಮತ್ತು ಹಾರೆ ಹಾರೆ ಮತ್ತು ಪಿಕ್ಕಾಸಿನ ಗುದ್ದಲಿ ಪೂಜೆ ಮಾತ್ರ ಆಗಿರುವಂಥದ್ದು. ನೀವು ಸುಮಾರು ಸಮಯಗಳಿಂದ ನಾವು ನಮ್ಮ ಶಾಸಕರು ಕೊನೆ ಇರುವಂಥ ಸಂದರ್ಭದಲ್ಲಿ ದರ್ಬೆಯಿಂದ ಆಲಡ್ಕ ದೇವಸ್ಥಾನದವರೆಗಿನ ರಸ್ತೆ ಸಂಪೂರ್ಣ ಹಾಳಾಗಿದೆ. ಕೊನೆಯ ಗಳಿಗೆಯಲ್ಲಿ ಹತ್ತು ಲಕ್ಷ ಸ್ಯಾಂಕ್ಷನ್ ಆಗಿತ್ತು, ಅದು ಯಾವುದೇ ಕಾರಣಕ್ಕೋಸ್ಕರ ಆಗಲಿಲ್ಲ. ಆ ರಸ್ತೆಗೆ ನಿಮ್ಮ ಸಿಮೆಂಟಿನ ಖಾಲಿ ಗೋಣಿಗೆ ಸಿಮೆಂಟ್ ತುಂಬಿಸಿ ಯಾವಾಗ ತರ್ತೀರಿ? ನಮ್ಮ ಸಂಪರ್ಕ ರಸ್ತೆಗೆ ಹದಿನಾರು ಕೋಟಿ ವೆಚ್ಚದಲ್ಲಿ ನಾವು ಸಂಪರ್ಕ ರಸ್ತೆಗೆ ಸೇತುವೆಯನ್ನು ನಿರ್ಮಾಣ ಮಾಡಿದ್ದೇವೆ. ಆದರೆ ಸೇತುವೆ ಆಗಿದೆ, ಆದರೆ ಸಂಪರ್ಕ ರಸ್ತೆಗೆ ಕಾಂಕ್ರೀಟೀಕರಣ ಆಗಲಿಲ್ಲ. ಮಳೆಗಾಲದಲ್ಲಿ ಚಲಿಸಲಿಕ್ಕೆ ಕಷ್ಟ ಆಗ್ತದೆ. ಇದಕ್ಕೆ ಯಾವಾಗ ನೀವು ಕಾಂಕ್ರೀಟ್ ನಿಮ್ಮ ಗೋಣಿಯಲ್ಲಿ ಸಿಮೆಂಟ್ ತುಂಬಿಸಿ ಅಲ್ಲಿಗೆ ಯಾವಾಗ ತರ್ತೀರಿ? ಅಥವಾ ಇನ್ನುಳಿದ ರಸ್ತೆಗಳಿದೆ, ಬೇಕಾದಷ್ಟು ರಸ್ತೆಗಳಿದೆ, ಈ ರಸ್ತೆಗೆಲ್ಲ ಸಿಮೆಂಟನ್ನು ತಂದು ಕೆದಂಬಾಡಿ ಗ್ರಾಮದ ಅಭಿವೃದ್ಧಿಯಲ್ಲಿ ನೀವು ಕೂಡ ಕೈಗೊಳ್ಳಿ. ಯಾವುದೇ ಕಾರ್ಯ ಮಾಡದೆ ಸುಮ್ಮನೆ ಪ್ರಚಾರ ಮಾಡುವಂಥ ವ್ಯವಸ್ಥೆಗಳು ಬೇಡ. ಅದಲ್ಲದೆ ಆಲಡ್ಕ ಸದಾಶಿವ ದೇವಸ್ಥಾನ ಇದೆ. ಈ ದೇವಸ್ಥಾನದಲ್ಲಿ ಕಳೆದ ಬಾರಿ ಸುಮಾರು ಎಪ್ಪತ್ತು ಲಕ್ಷ ರೂಪಾಯಿಗಳು ಅನುದಾನ ಬಂದು ದೇವಸ್ಥಾನದ ಅಭಿವೃದ್ಧಿಯಾಗಿದೆ. ಎಲಿಯ ವಿಷ್ಣುಮೂರ್ತಿ ದೇವಸ್ಥಾನ ಇದೆ, ಇಲ್ಲಿಗೆ ಎಪ್ಪತ್ತ ನಾಲ್ಕು ಲಕ್ಷ ರೂಪಾಯಿಗಳು ಹಣ ಬಂದು ಅಭಿವೃದ್ಧಿ ಕಾರ್ಯಗಳಾಗಿದೆ. ನಿಮ್ಮ ಅವಧಿಯಲ್ಲಿ ಕೂಡ ಈ ಇನ್ನೂ ಅಲ್ಲಿ ಬೇಕಾದಷ್ಟು ಕೆಲಸ ಕಾರ್ಯಗಳಾಗಲಿಕ್ಕಿದೆ. ನಿಮ್ಮ ಆ ಖಾಲಿ ಗೋಣಿಯಲ್ಲಿ ಅಲ್ಲಿಗೂ ಕೂಡ ಸಿಮೆಂಟ್ ತಂದು ಅಭಿವೃದ್ಧಿಯನ್ನು ಮಾಡಿ, ಕೇವಲ ಗೋಣಿ ತರುವಂಥದ್ದು ಬೇಡ. ನಿಮ್ಮ ಅಭಿವೃದ್ಧಿ ಆದ ಮೇಲೆ ನೀವು ಗೋಣಿಯ ಗುಜಿರಿ ವ್ಯಾಪಾರಕ್ಕೆ ಹೊರಡಿ ಅನ್ನುವಂಥದ್ದು ನಮ್ಮದು ಆಶಯ ಅಂತ ಹೇಳುತ್ತಾ, ಮುಂದಿನ ದಿನಗಳಲ್ಲಿ ನಾವು ರಾಜಕೀಯ ಪಕ್ಷ ಬಿ ಜೆ ಪಿಯಲ್ಲಿ ಗುರುತಿಸಿಕೊಂಡಿದ್ದರೂ ಕೂಡ ನಮಗೆ ನಮ್ಮ ತಾಲೂಕಿನ ನಮ್ಮ ಗ್ರಾಮದ ಅಭಿವೃದ್ಧಿ ಅಷ್ಟೇ ಮುಖ್ಯ. ಮುಂದಿನ ದಿನಗಳಲ್ಲಿ ಕೇವಲ ಪ್ರಚಾರ ಅಥವಾ ಭಾಷಣದಲ್ಲಿ ಮಾತ್ರ ಮಾತನಾಡದೆ ನಮ್ಮ ಗ್ರಾಮದ ಸಂಪೂರ್ಣ ಅಭಿವೃದ್ಧಿ ಆಗಲಿರುವ ಕಡೆ ಸ್ವಲ್ಪ ಗಮನ ಕೊಡಿ. ಕೇವಲ ಪ್ರಚಾರದ ದೃಷ್ಟಿಯಿಂದ ಯಾವುದೇ ಕೆಲಸ ಮಾಡದೆ ಮಾಡುವಂಥ ಕೆಲಸವನ್ನು ಮಾಡಬೇಡಿ ಅಂತ ಹೇಳ್ತಾ.